ಇನ್ನು ನನ್ನ ಸಾಂಪ್ರದಾಯಿಕ ಶತ್ರುಗಳು, ನನ್ನ ಸಾಂಪ್ರದಾಯಿಕ ಶತ್ರುಗಳು ಇದ್ದಾರೆ ಇಲ್ಲಿ. ಯಾಕಂದ್ರೆ ಅವ್ರು ಸಾಯೋವರೆಗೆ, ನಾವು ಸಾಯೋವರೆಗೆ ಅವ್ರ ಶತ್ರುಗಳೇ ನನಗೆ. ಅವರು ಸಾಯೋವರೆಗೆ ಅಥವಾ ನಾವು ಸಾಯೋವರೆಗೆ ಅವ್ರು ನಮ್ಮ ಶತ್ರುಗಳೇ. ಸುಮ್ಮನೆ ನಾಮಕವಾಸ್ತೆ ಕಾಂಗ್ರೆಸ್ ಪಕ್ಷ, ಇಬ್ಬರು ಜಾಯಿಂಟ್ ಅಕೌಂಟ್. ಇದು ಕಾಂಗ್ರೆಸ್ ಅಲ್ಲ, ಖಂಡಿತವಾಗಲೂ ಅವರು ಕಾಂಗ್ರೆಸ್ ಅಲ್ಲ, ಅವರು ಕಾಂಗ್ರೆಸ್ ವಿರೋಧಿಗಳು, ಕಾಂಗ್ರೆಸ್ಸಿನ ವಿರೋಧಿಗಳು ಅವರು. ಬರ್ಕೊಂಡು ಇಟ್ಕೊಳ್ಳಿ. ನಾನು ಯಾವಲ್ಲ ಏನೋ ಮೂಲ ಕಾಂಗ್ರೆಸ್ ಎಲ್ಲೇ ಇತ್ತು ಮೂಲ? ಕಾಂಗ್ರೆಸ್ಗೆ ಮೂಲ ಆಗಿದ್ದಾರೆ. ಎಲ್ಲೇ ಮೂಲ? ಕಾಂಗ್ರೆಸ್ಗೆ ಮೂಲ ಆಗಿದ್ದಾರೆ.
ಅನ್ಸಾರಿ ಸಾಹೇಬ್ ಇದ್ದಷ್ಟು ಧೈರ್ಯ ತಾಕತ್ತು ನಮ್ಗೆ ಯಾರಿಗೆ ಇಲ್ಲ. ಆತ ಯಾರಿಗೆ ಮುಲಾಜಿಲ್ಲ ಮುಲಾಜಿಲ್ಲ ಅಂದಂಗ ಮಾತಾಡ್ತಾನ, ನಮ್ಗ ಹಂಗಿಲ್ಲ, ನಾವು ಮುಲಾಜಿಟ್ಕಂದ ಮಾತಾಡ್ತವ್ರು. ಅನ್ಸಾರಿ ಸಾಹೇಬ್ ವಿನಂತಿ ಮಾಡ್ಕೊಂತೀನಿ, ಸಿಟ್ಟಿಗೆ ಆಗ್ಬೇಡ್ರಿ, ನೀವು ಬೇಡ ನಮ್ಮ ರೂಮ್ನಾಗ ಕರೆದು ಬೇಡಿ, ತಪ್ಪಿದ್ದಂದ್ರೆ ನಾವ್ ಎಷ್ಟೇ ಶ್ರಮ ಪಟ್ರು ಎಷ್ಟೇ ಕೆಲಸ ಮಾಡಿದ್ರು ಲಾಸ್ಟಿಗೆ ಅನ್ಸಾರಿ ಸಾಹೇಬ್ರ ಹತ್ರ ಬರೋದು ಅವ್ರು. ಯಾಕಂದ್ರೆ ಗಂಗಾವತಿ ಮಾಲೀಕ. ಅದಕ್ಕೆ ನೀವು ಸಮಾಧಾನ ಇದ್ರೆ ಇಡೀ ಜಿಲ್ಲೆ ಸಮಾಧಾನ ಇದ್ದಂಗೆ, ಸಮಾಧಾನ ಇದ್ರೆ ಇಡೀ ಜಿಲ್ಲಾ ಸಮಾಧಾನ ಇದ್ದಂಗೆ. ಹೋದ್ರು ನಮ್ ದೊಡ್ಡಣ್ಣ, ನಮ್ಮೆಲ್ಲರಿಗಿಂತ ದೊಡ್ಡಣ್ಣ ಅಂತ. ಆ ಸಮಾಧಾನ ಇದ್ರೆ ಇಡೀ ಫ್ಯಾಮಿಲಿ ಸಮಾಧಾನ ಇರ್ತದೆ. ಅನ್ಸಾರಿ ಸಾಹೇಬರಿಗೆ ಅಧಿಕಾರ ಕೊಡೋದು ದೊಡ್ಡವ ಯಾರು? ದೊಡ್ಡವರು.